ನಮಸ್ಕಾರ. ಈಗ ಹುಕ್ಕಿನ ಪಟ್ಟಿ ಮತ್ತು ಕಾಜಿನ ಪಟ್ಟಿ ಜೋಡಿಸೋಣ. ನೋಡಿ, ಹೀಗೆ ಸರಿಯಾಗಿ ಮಧ್ಯೆ ಮಡಚ್ಕೊಂಡು ಅದಕ್ಕೆ ಜಾಯಿಂಟ್ ಮಾಡ್ಕೊಬರ್ಬೇಕು. ನೋಡಿ, ಮೊದಲು ಹುಕ್ಕಿನ ಪಟ್ಟಿ ಹೊಲಿಯೋದು ತೋರಿಸ್ತೀನಿ. ಅದು ಬ್ಲೌಸಿನ ಬಲಭಾಗಕ್ಕೆ ಬರುತ್ತೆ. ನೋಡಿ, ಹೀಗೆ ಓಪನ್ ಇರೋ ಸೈಡ ಜೋಡಿಸ್ಕೊಂಡು, ಈ ಕಡೆಯೂ ಓಪನ್ ಇರೋ ಸೈಡ್ ಜೋಡಿಸ್ಕೊಂಡು ಬ್ಲೌಸಿನ ಮೇಲ್ಭಾಗದಲ್ಲಿ ಇಟ್ಕೊಂಡು ಹೊಲಿಗೆ ಹಾಕಿ ಕೆಳಗಿಂದ ಹೊಲಿಗೆ ಹಾಕ್ಕೊಬಲ್ಬೇಕು. ಸೊಂಟದ ಕಡೆಯಿಂದ ಒಂದು 1/4 ಇಂಚು ಸೈಡಿಗೆ ಬಿಡಬೇಕು. ಆಮೇಲೆ ಅದ್ರ ಮಡಚ್ಕೊಂಡು ನೋಡಿ, ಹೀಗೆ ಮಡಚ್ಕೊಂಡು ಆ ಕಡೆ ಒಂದು ಟಾಪ್ ಸ್ಟಿಚ್ ಹಾಕ್ಕೊಬರ್ತೀನಿ. ಪಟ್ಟಿ ಮೇಲೆ ಹೊಲಿಗೆ ಆ ಕಡೆ ಏನು ಬಟ್ಟೆ ಇದೆಯಲ್ಲ ಅದರ ಪಟ್ಟಿ ಕಡೆಯೇ ತಗೋಬೇಕು. ಈಗ ನೋಡಿ, ಟಾಪ್ ಸ್ಟಿಚ್ ಆಯಿತು. ಈಗ ಇದನ್ನು ಬ್ಲೌಸಿನ ಒಳಮಗ್ಲಿಗೆ ಸರಿಯಾಗಿ ಈಗ ನೋಡಿ ಮಡಚ್ಕೊಂಡು ಕೈಯಿಂದ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ಈ ಕಡೆ ತುದಿಗೆ ಒಂದು ಉದ್ದಕ್ಕೂ ಸ್ಟಿಚ್ ಹಾಕೋ ಬರ್ತೀನಿ. ನೋಡಿ, ಹುಕ್ಕಿನ ಪಟ್ಟಿ ರೆಡಿ ಆಯಿತು. ಹೀಗೆ ಹುಕ್ಕಿಟ್ಟು ಕೈ ಸೂಜಿಯಿಂದ ಹೊಲಿಬೇಕು. ನೋಡಿ, ಈಗ ಐ ಪಟ್ಟಿ ಕೂಡ್ಸೋಣ. ಇದು ಹೀಗೆ ಮಧ್ಯ ಮಡಚ್ಕೊಂಡು ನೋಡಿ, ಓಪನ್ ಭಾಗ ಕಡೆಯಿಂದ ಜಾಯಿಂಟ್ ಮಾಡ್ಕೊಬರ್ಬೇಕು. ನೋಡಿ, 1/4 ಇಂಚು ಹೊರಗೆ ಇಟ್ಕೋಬೇಕು. ಆಮೇಲೆ ಅದು ಮಡಚಿ ಕ್ಲೋಸ್ ಮಾಡಲಿಕ್ಕೆ ಬೇಕು. ಇದನ್ನು ಬ್ಲೌಸಿನ ಹಿಂಭಾಗಕ್ಕೆ ಇಟ್ಕೊಂಡು ಹೊಲಿಬೇಕು. ಪಟ್ಟಿ ಬ್ಲೌಸಿನ ಹಿಂಭಾಗಕ್ಕಿರಬೇಕು. ನೋಡಿ, ಈಗ ಅದನ್ನು ಒಂದು ಕಡೆ ಹೊಲಿದಾಯಿತು. ಈಗ ಸರಿ ಅಡ್ಜಸ್ಟ್ ಮಾಡಿಕೊಂಡು ನೋಡಿ, ಅದು ನಾವೇನು ಕ್ರಾಸ್ ಪಟ್ಟಿ ಕೂಡಿಸಿದ್ದೀವಲ್ಲ ಅದರ ಅಳತೆಗೆ ಸರಿಯಾಗಿ ಒಂದು 1/4 ಇಂಚ್ ಬಿಟ್ಟಿದ್ದ ಮಡಚ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವೇನು ಜಾಯಿಂಟ್ ಮಾಡಿದ ಹೊಲಿಗೆ ಬರುತ್ತಲ್ಲ ಅದರ ಹತ್ರ ಸರಿ ಮಡಚ್ಕೊಂಡು ಉದ್ದಕ್ಕೂ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನೋಡಿ, ಹೊಲಿಗೆ ಆ ಕಡೆ ಭಾಗ ಸರಿಯಾಗಿ ಪಟ್ಟಿ ಒಳಗೆ ಸೇರಿಕೊಳ್ಳುವಂಗೆ ನೋಡಿಕೊಂಡು ನೋಡಿ, ಹೀಗೆ ಸರಿ ಮಡಚ್ಕೊಂಡು ಆದಷ್ಟು ಮೊದಲೇನು ಜಾಯಿಂಟಿಗೆ ಹೊಲಿಗೆ ಹಾಕಿದ್ದೀವಲ್ಲ ಅದೇ ಹೊಲಿಗೆ ಮೇಲೆ ಬರುವಂಗೆ ಹೊಲ್ಕೋಬೇಕು. ಹೆಚ್ಚಿದ್ದಿದ್ದು ಪಟ್ಟಿಯ ಕಟ್ ಮಾಡಿ ತೆಗಿಬೇಕು. ಈಗ ಅದು ಸರಿ ಪ್ರೆಸ್ಸಾಗಿ ಕೂತ್ಕೊಳ್ಳಿ ಅಂತ ಗಟ್ಟಿ ನಾನು ಇನ್ನೊಂದು ತುದಿಗೆ ಇನ್ನೊಂದು ಸ್ಟಿಚ್ ಹಾಕ್ತೀನಿ, ಪ್ರೆಸ್ ಸ್ಟಿಚ್ಚು. ನೋಡಿ, ಹೆಚ್ಚಿರೋ ಭಾಗ ಕಟ್ ಮಾಡಿ ತೆಗಿತೀನಿ.
ನೋಡಿ ಎಷ್ಟು ನೀಟಾಗಿ ಕಾಜಿನ ಪಟ್ಟಿ ಹುಕ್ಕಿನ ಪಟ್ಟಿ ರೆಡಿ ಆಯಿತು. ಈಗ ಇದನ್ನು ಹೀಗೆ ಸರಿಯಾಗಿ ಜೋಡಿಸ್ಕೊಂಡು ಮತ್ತೆಲ್ಲಾರು ಒಂಚೂರು ಜಾಸ್ತಿ ಇದ್ದರೆ ಅದನ್ನು ಕಟ್ ಮಾಡಿ ತೆಗಿಬೇಕು. ನೋಡಿ ಹುಕ್ ಪಟ್ಟಿ ಒಂಚೂರು ಜಾಸ್ತಿ ಇತ್ತು, ಅದು ಕಟ್ ಮಾಡಿ ತೆಗೆದೆ. ಈಗ ಭುಜ ಜಾಯಿಂಟ್ ಮಾಡೋಣ. ಎರಡು ಪೀಸಿನ ಶೋಲ್ಡರು ಹೀಗೆ ಜಾಯಿಂಟ್ ಮಾಡಬೇಕು. ಅದಕ್ಕೂ ಮೊದಲು ನಾ ಏನು ಮಾಡ್ತೀನಿ, ರೈಟ್ ಸೈಡ್ ಎರಡೂ ಕಡೆ ತಗೊಂಡು ಒಂದು ಪಾಯಿಂಟಷ್ಟು ಮೇಲೆ ಜಾಯಿಂಟ್ ಮಾಡ್ಕೊಬರ್ತೀನಿ. ಇದರಿಂದ ನಮಗೆ ಇಲ್ಲಿ ಮೇಲೆ ದಾರ ಹಾಕಿ ಉಪಯೋಗಿಸಿದ ಮೇಲೆ ಕಿತ್ಕೊಳ್ಳೋದಿಲ್ಲ. ನೋಡಿ ಹೊಲ್ದಾಯಿತು. ಈಗ ಸರಿ ಹಿಂಭಾಗದಲ್ಲಿ ಉಲ್ಟಾ ಭಾಗಕ್ಕೆ ಮಡಚ್ಕೊಂಡು ನೀಟಾಗಿ ಈಗ ಹೊಲಿಗೆ ಹಾಕ್ಕೊಂಡು ಬಂದೆ. ನೋಡಿ ಜಾಯಿಂಟು ಬಗಲು ಭಾಗಕ್ಕೆ ಒಂಚೂರು ಜಾಸ್ತಿ ಇಟ್ಕೋಬೇಕು, ಹೀಗೆ ಸ್ಲೋಪ್ ಬರಬೇಕು. ಅಂದರೆ ಅರ್ಧ ಇಂಚು ಬಗಲು ಬದಿ ಇಟ್ಟರೆ ನಾವು ಕುತ್ತಿಗೆ ಭಾಗಕ್ಕೆ 1/4 ಇಂಚು ಇಟ್ಕೊಂಡು ಹೊಲಿಬೇಕು. ನೋಡಿ ಎಷ್ಟು ನೀಟಾಗಿ ಬಂತು. ಈಗ ನಾನು ಈ ಬ್ಲೌಸಿನ ಅಳತೆ ತಗೋತೀನಿ. ಬ್ಲೌಸಿನ ಇದು ನೋಡಿ ಸೊಂಟದ ಭಾಗ ತಗೋಬೇಕು, ಹುಕ್ಕಿನ ಕಡೆಯಿಂದ ತಗೋಬೇಕು. ಹುಕ್ ಹೊಲ್ದಿವಲ್ಲ ಆ ಕಡೆ ನೋಡಿ 6.75 ಇಂಚು, 6.75 ಇಂಚಿಗೆ ನಾನು ಒಂದು ಗುರ್ತು ಹಾಕ್ಕೊಳ್ತೀನಿ ಸೊಂಟದ ಕಡೆ. ಹಾಗೆ ಚೆಸ್ಟ್ ಎಷ್ಟಿದೆ ಅಂತ ನೋಡ್ತೀನಿ. ಚೆಸ್ಟು 8 ಇದೆ, ಇದು 32 ಸೈಜ್ ಅಲ್ವಾ. ಈ 8ಕ್ಕೊಂದು ಮೇಲ್ಗಡೆ ಚೆಸ್ಟ್ ಕಡೆ ಮಾರ್ಕ್ ಹಾಕ್ಕೋತೀನಿ. ಅದೆರಡು ಸ್ಕೇಲಿಂದ ಜಾಯಿಂಟ್ ಮಾಡ್ಕೋತೀನಿ. ನೋಡಿ ಇನ್ನೊಂದು ಕಡೆ ಆಯ್ಪಟ್ಟಿ ಬರುತ್ತಲ್ಲ, ಅಲ್ಲಿ ಆಯ್ಪಟ್ಟಿ ಬಿಟ್ಟು ಮಾರ್ಕ್ ಹಾಕ್ಕೋಬೇಕು. 6.75 ಇಂಚು ಹಾಗೂ 8 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಮತ್ತೆ ಇನ್ನೊಂದು ಲೈನ್ ಎಳೆದೆ. ಇನ್ನೊಂದು ಭಾಗಕ್ಕೆ ಲೆಫ್ಟ್ ಸೈಡು ರೈಟ್ ಸೈಡು ಎರಡೂ ಕಡೆ. ಈಗ ಬ್ಲೌಸ್ ಉಲ್ಟಾ ಮಾಡಿಕೊಂಡು ಹಿಂದ್ಗಡೆ ಎಷ್ಟಿದೆ ನೋಡಬೇಕು. 18.5 ಇದೆ, ಅದರ ಅರ್ಧ 9.25 ಇಂಚು ಮಿಡ್ ಪಾಯಿಂಟ್ ತೆಕ್ಕೋಬೇಕು. ಮಿಡ್ ಪಾಯಿಂಟ್ನಿಂದ ಎರಡೂ ಕಡೆಗೂ 7-7 ಇಂಚಿಗೆ ಮಾರ್ಕ್ ಹಾಕ್ಕೋಬೇಕು. ನೋಡಿ ಮಿಡ್ ಪಾಯಿಂಟ್ ಎರಡೂ ಕಡೆ ಲೆಫ್ಟ್ ಸೈಡು ರೈಟ್ ಸೈಡು 7-7 ಇಂಚಿಗೆ ಮಾರ್ಕ್ ಹಾಕ್ಕೊಂಡೆ. ಹಾಗೆ ನಾನು ಚೆಸ್ಟ್ ಸೈಜ್ ಅಳತೆ ತೆಗೆದು ನೋಡ್ತೀನಿ. ನೋಡಿ ಸರಿ ಇದೆ, ವೇಸ್ಟ್ 27.5 ಬರುತ್ತೆ ಎರಡು ಕಡೆದು ಜಾಯಿಂಟ್ ಮಾಡಿದ್ಮೇಲೆ. ಈಗ ಇದನ್ನು ನೀಟಾಗಿ ಇಟ್ಕೊಂಡು ಮಿಡ್ ಪಾಯಿಂಟ್ನ ಮೇಲೆ ಗೆರೆಪಟ್ಟಿ ಇಟ್ಕೊಳ್ತೀನಿ. ಗೆರೆಪಟ್ಟಿ ಇಟ್ಕೊಂಡು ನಾನು ಈಗ ಚೆಸ್ಟಿನ ಮೆಜರ್ಮೆಂಟ್ ಗುರ್ತು ಹಾಕ್ಕೊಳ್ತೀನಿ. ನೋಡಿ ಗೆರೆಪಟ್ಟಿಗಳಿಂದ ಅಂದರೆ ಆ ಐಪಟ್ಟಿಯೇ ಬರುತ್ತೆ, ಆ ಕಡೆಗೆಯಿಂದ ನೋಡಿ 8-8 ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ.
ನಾವು ಬ್ಲೌಸಿನ ಮುಂಭಾಗನೂ ಸರಿ ಜೋಡಿಸ್ಕೊಂಡು ಹುಕ್ ಇಟ್ಟಾಗ ಹೇಗೆ ಬರುತ್ತೆ ಐಪಟ್ಟಿ ಮೇಲೆ, ಅದ್ರ ಮೇಲೂ ನಾವು ಅಳತೆ ತೆಕ್ಕೊಳ್ಬೋದು. ನಾನೀಗ ಗೆರೆ ಪಟ್ಟಿ ಇಟ್ಕೊಂಡು ತೆಗೆದೆ. 8 ಇಂಚಿಗೆ ಗುರ್ತ ಮಾಡ್ಕೋಬೇಕು. ಗುರ್ತ ಮಾಡಿಕೊಂಡು ಇಲ್ಲೂ ಲೈನ್ ಎಳ್ಕೊಳ್ತೀನಿ. ನೋಡಿ, ಎರಡೂ ಕಡೆ ಲೈನ್ ಎಳ್ಕೊಂಡೆ. ಈಗ ನೋಡಿ, ಎರಡೂ ಗೆರೆ ಏನು ಎಳ್ಕೊಂಡಿದ್ದೀವಲ್ಲ, ಹಿಂಭಾಗ ಮುಂಭಾಗ, ಅದು ಸರಿ ಒಂದೇ ಕಡೆ ಬರುವಂಗೆ ಜಾಯಿಂಟ್ ಆಗುವಂಗೆ ನೋಡಿಕೊಂಡು ಪಿನಪ್ ಮಾಡಿಕೊಂಡು ಸೈಡಿಗೆ ಒಂದು ಕಚ್ಚಾ ಸ್ಟಿಚ್ ಹೊಲ್ಕೊಳ್ತೀನಿ. ಮೊದಲು ನಾನು ದೂರ ಟಿಬ್ಬಿ ಇಟ್ಟು ಹೊಲಿಗೆ ಹೊಲ್ಕೊತೀನಿ. ನೋಡಿ, ಹೀಗೆ ಬಂತು. ಎರಡೂ ಕಡೆ ಹೀಗೆ ಹೊಲ್ಕೊಂಡು ಒಮ್ಮೆ ಜಾಯಿಂಟ್ ಮಾಡ್ಕೊಳ್ತೀನಿ. ಇದು ಕಚ್ಚಾ ಸ್ಟಿಚ್ಚು. ಈಗ ಇನ್ನೊಮ್ಮೆ ಬ್ಲೌಸ್ ಅಳತೆ ಹಿಡಿದು ನೋಡ್ಕೋತೀನಿ. ನೋಡಿ, ಸರಿಯಾಗಿ ಬಂದಿದೆ. ಈಗ ನಾನು ಬಾಗಿಲು ಕಡೆ ಒಮ್ಮೆ ಟೆಸ್ಟ್ ಮಾಡ್ಕೋತೀನಿ. ಬ್ಲೌಸ್ ಉಲ್ಟಾ ಇಟ್ಕೊಂಡು ನೋಡಿ, ಹೆಚ್ಚು ಕಮ್ಮಿ ನಾವು ಮುಂಭಾಗದಲ್ಲಿ ಟಕ್ಸ್ ಎಲ್ಲ ಇಡ್ತೀವಲ್ಲ, ಅದು ಹೊಲಿಗೆ ಹೆಚ್ಚು ಕಮ್ಮಿಯಾಗಿ ನೋಡಿ ಒಂಚೂರು ಡಿಫ್ರೆನ್ಸ್ ಇದೆ. ಅದೇನು ಬಾಗಿಲು ಭಾಗದಲ್ಲಿ ಎಕ್ಸ್ಟ್ರಾ ಬಂದಿದೆಯಲ್ಲ, ಅದ್ರ ಕಟ್ ಮಾಡಿ ತೆಕ್ಕೊಳ್ತೀನಿ. ಈಗ ಮೇಲಿಂದ ನೋಡಿ ಚೆಸ್ಟ್ ಕಡೆಯಿಂದ ಒಂದು ಇಂಚ್ ಆಗುವಷ್ಟು ಹೊಲಿಗೆ ತೆಕ್ಕೊಳ್ತೀನಿ. ತೆಕ್ಕೊಂಡು ತೋಳು ಜಾಯಿಂಟ್ ಮಾಡ್ತೀನಿ. ಹೀಗೆ ಮಾಡೋದ್ರಿಂದ ನೋಡಿ ಕರೆಕ್ಟಾಗಿ ಈಗ ತೋಳು ಜಾಯಿಂಟ್ ಆಗುತ್ತೆ, ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ ಮೇಲ್ಗಡೆ. ನೋಡಿ ನೋಡಿ ತೋಳಿನ ಕೆಳಭಾಗದಲ್ಲಿ ಒಂದು ಕಾಲು ಇಂಚಿಗೆ ಮಡಚಿ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಅದನ್ನೇ ಮೇಲೆ ತಂದು ನಾವೇನು ಜಾಸ್ತಿ ಬಿಟ್ಟು ಕಟ್ ಮಾಡಿದ್ದೀವಲ್ಲ ಅಲ್ಲಿ ಇನ್ನೊಂದು ಹೊಲಿಗೆ ಹಾಕ್ಕೊಂಡು, ಇದು ಕಚ್ಚಾ ಸ್ಟಿಚ್ಚು. ನಾನು 3-4 ಇಂಚು ಲೆಫ್ಟ್ ಸೈಡು, 3-4 ಇಂಚು ರೈಟ್ ಸೈಡು ಹಾಕಿ ಹೊಲ್ಕೊಳ್ತೀನಿ. ಇದರಿಂದ ಸೈಡ್ ಜಾಯಿಂಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ನೀಟಾಗಿ ತೋಳು ಫಿನಿಶ್ ಮಾಡಿಕೊಂಡೆ. ಈಗ ಅಲ್ಲ ಎಕ್ಸ್ಟ್ರಾ ಏನು ಆವಾಗ ಪಟ್ಟಿ ಇಟ್ಕೊಂಡಿದ್ದೀವಲ್ಲ ಕೆಳಗೆ, ಅದ್ರ ಕಟ್ ಮಾಡಿ ತೆಕ್ಕೊಳ್ತೀನಿ ತೋಳಿಂದು. ನೋಡಿ, ಈಗ ಹೀಗೆ ಮಾಡಿ ಇಟ್ಕೊಂಡ್ರೂ ಗೊತ್ತಾಗುತ್ತೆ, ಒಳ ಸೈಡ್ ಏನು ಬಂದಿದೆಯಲ್ಲ ಅದು ಮುಂಭಾಗಕ್ಕೆ ಬರುತ್ತೆ, ಹಾಗೆ ಜಾಸ್ತಿ ಏನು ಇದು ಮಾಡಿಟ್ಕೊಂಡಿದ್ದೀವಿ ಅದು ಹಿಂದ್ಗಡೆ ಬರುತ್ತೆ. ನೋಡಿ, ಈಗ ಬ್ಲೌಸ್ ಒಂದು ಕಡೆ ತಗೊಂಡು ಇದು ಭುಜ ಜಾಯಿಂಟ್ ಮಾಡಿದ್ದೇನಿದೆಯಲ್ಲ ಅದು ಹಿಂಭಾಗಕ್ಕೆ ಬರುವಂಗೆ ನೋಡ್ಕೋಬೇಕು. ಇಟ್ಕೊಂಡು ನೋಡಿ, ನಾನೇನು ಅಲ್ಗ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಕುರ್ತಾ ಮಿಡ್ಲು ಪಾಯಿಂಟು, ಅದೆರಡು ಸೇರಿ ಪಿನಪ್ ಮಾಡ್ಕೊಡ್ತೀನಿ. ಪಿನಪ್ ಮಾಡಿಕೊಂಡು ಮಿಡ್ಲು ಕಡೆಯಿಂದನೇ ಈಗ ನೋಡಿ ಭುಜದ ಕಡೆಯಿಂದನೇ ಒಂದು ಕಡೆ ಹೊಲಿದು ಜಾಯಿಂಟ್ ಮಾಡ್ಕೊಡ್ತೀನಿ. ಜಾಯಿಂಟ್ ಮಾಡಬೇಕಾದ್ರೆ ನಿಧಾನವಾಗಿ ಹೊಲಿಬೇಕು. ಯಾವುದೂ ಮೇನ್ ಬ್ಲೌಸಿನ ಬಟ್ಟೆ ಆಗಲಿ ತೋಳಾಗಲಿ ಜಗ್ಗಬಾರ್ದು. ನಿಧಾನಕ್ಕೆ ಜಾಯಿಂಟ್ ಜೋಡಿಸ್ಕೊತಾ ಹೊಲ್ಕೊಂಡು ಬರಬೇಕು. ಹೀಗೆ ಒಂದು ಕಡೆ ಫಿನಿಶ್ ಆದಮೇಲೆ ಎಂಡಿಗೆ ಬಂದಮೇಲೆ ನಾನು ಅದು ಉಲ್ಟಾ ಇಟ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಡಬಲ್ ಸ್ಟಿಚ್ ಸ್ವಲ್ಪ ಸೈಡಿಗೆ ಹಾಕ್ತೀನಿ ನಾನು, ಅಂಚಿಗೆ ಹಾಕ್ಕೊಂಡು ಮಿಡ್ ಪಾಯಿಂಟ್ ತನಕ ಬಂದ್ಕೊಂಡು ಇದೇ ಮೊದಲಿನ ಹೊಲಿಗೆ ಏನಿದೆಯಲ್ಲ ಅದಕ್ಕೆ ಅಲೈನ್ ಮಾಡಿಕೊಂಡು ಮತ್ತೊಂದು ಕಡೆ ಇದು ತೋಳಿನ ಮತ್ತೊಂದು ಕಡೆಯೂ ಬ್ಲೌಸಿಗೆ ಜಾಯಿಂಟ್ ಮಾಡ್ಕೊಬರ್ತೀನಿ. ನೋಡಿ, ನಿಧಾನವಾಗಿ ಮಾಡ್ಕೊಬರ್ಬೇಕು, ಗಡ್ಬಡೆ ಮಾಡಬಾರ್ದು. ನೋಡಿ, ನಿಧಾನವಾಗಿ ಎರಡೂ ಪಾರ್ಟು ಕೂಡಿಸ್ಕೊತಾ ಯಾವುದೇ ಕಾರಣಕ್ಕೂ ಜಗ್ಗು ತಗೋಬಾರ್ದು. ಜಾಯಿಂಟ್ ಮಾಡ್ಕೊಂಡು ಬರಬೇಕು. ಹಾಗೆ ಈ ಕಡೆ ನಾನು ಮತ್ತೆ ಉಲ್ಟಾ ಮಾಡಿಕೊಂಡು ಮಿಡ್ ಪಾಯಿಂಟ್ ತನಕ ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ತಿರ್ಸ್ಕೊಂಡು ಅಂತ ತೋಳು ಕೂಡಿಸಿದ್ದಾಯಿತು. ನೋಡಿ ಎಷ್ಟು ನೀಟಾಗಿ ಬಂತು. ಎಲ್ಲ ಕಡೆ ನೋಡಿ, ಯಾವುದೂ ಪ್ರಾಬ್ಲಮ್ ಆಗೋದಿಲ್ಲ ಹೀಗೆ ಜೋಡಿಸ್ಕೊಂಡ್ರೆ. ಈಗ ಬ್ಲೌಸಿನ ಅಳತೆ ಎಷ್ಟಿದೆ ನೋಡಿಕೊಂಡು ನಾನು ತೋಳಿಂದು ಮಾರ್ಕ್ ಹಾಕೋತೀನಿ. 5 ಇಂಚಿಗೆ ಇದೆ, 5 ಇಂಚಿಗೆ ಒಂದು ಮಾರ್ಕ್ ಹಾಕೋತೀನಿ. ನಾನಿದು ಕಾಟನ್ ಬಟ್ಟೆ ಆದ್ದರಿಂದ ಸ್ವಲ್ಪ ಲೂಸ್ ಇಟ್ಕೋತೀನಿ. ಈಗ ಮೊದಲೇನು ಒಂದು ಹೊಲಿಗೆ ಹಾಕಿದ್ದೀವಲ್ಲ ಕಚ್ಚಾ ಹೊಲಿಗೆ, ಅದಕ್ಕೆ ಇದಕ್ಕೆ ಇದು ಜಾಯಿಂಟ್ ಮಾಡಿಕೊಂಡು ಇನ್ನೊಮ್ಮೆ ಒಂದು ಕಚ್ಚಾ ಹೊಲಿಗೆ ಹಾಕ್ಕೊಡ್ತೀನಿ. ನೋಡಿ, ನೀಟಾಗಿ ಇಟ್ಕೊಂಡು ಅದೇ ಹೊಲಿಗೆಗೆ ತಂದು ಜಾಯಿಂಟ್ ಮಾಡ್ತೀನಿ. ಇದೇನು ತೋಳು ಮತ್ತು ಬ್ಲೌಸಿನ ಪಾರ್ಟು ಕೂಡಿಸಿದ್ದಿದೆಯಲ್ಲ, ಆ ಇದು ಹೊಲಿಗೆ ಆ ಕಡೆದು ಮೇಲ್ ಬರುವಂಗೆ ನೋಡ್ಕೋಬೇಕು ತೋಳಿನ ಕಡೆ. ನೋಡಿ ಎಷ್ಟು ನೀಟಾಗಿ ಬಂತು, ಯಾವುದೇ ತೊಂದರೆ ಆಗೋದಿಲ್ಲ ಹೀಗೆ ಮಾಡಿದ್ರೆ ನಾವು ತೋಳು ಮತ್ತು ಸೈಡು ಜಾಯಿಂಟ್ ಮಾಡಲಿಕ್ಕೆ. ನೋಡಿ ಎಷ್ಟು ನೀಟಾಗಿ ಬಂತು. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾರ್ಟ್ ಹೊಲಿಯೋದು ತೋರಿಸ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್.